ಸ್ವಾಮಿಗಳನ್ನ.
ಆ ಮಗಳಿಗೆ ತಿಳುವಳಿಕೆ ಕಮ್ಮಿ, ಲೋಕಜ್ಞಾನ ಇಲ್ಲ ಮಗಿಗೆ.
ಆಯ್ತು ಸ್ವಾಮಿ. ತಾಯಿನ ಸ್ವಾಮಿ ಇದು ಮಾಡೋದ್ರೆ ಮಂತ್ರನೇ ಮಾಡ್ಲಿಲ್ವ? ಹಲೋ
ಫೋನ್ ಕಟ್ ಮಾಡೋಣ ತಿರ್ಗಾ ಮಾಡಲ್ಲ ಅಂತ ಹೇಳ್ತಾ ಇಲ್ವಾ ನಿನ್ಗೆ? Hello hello
hello sir. Hello
ದಡಪ್ಪ, ಅಪ್ಪ ಹೇಳ್ತು ಹೋಗ್ಬಿಟ್ಟು ಸೀಮೆ ಹಸು ತಗೊಂಡು ಹಂಗೆ ಟಾಟಾ ಏಸಿ ತಗೊಂಡು ಒಂದು ಮಾತಾಡ್ಕೊಂಡು ಆಮೇಲೆ ಚೋಳರಿಂದ ಬರ್ಬೇಕಾದ್ರೆ ಹಾಕೊಂಡು ಹಂಗೆ ಹಗ್ಗ ತಗೊಂಡು ಬರ್ಬೇಕಾದ್ರೆ ಒಂದು ನೀರು ಕುಡಿಯೋಕೆ ತಣ್ಣಗಿರೋದು ಮಡಕೆ ತಗೊಂಡು ಹಂಗೆ ಬರ್ಬೇಕಂತೆ. ಬರ್ಬೇಕಾದ್ರೆ ಟಾಟಾ ಏಸಿಗೆ ಹಾಕೊಂಡ್ ಬಾ, ಟಾಟಾ ಏಸಿಗೆ ಹಾಕೊಂಡ್ ಬರ್ಬೇಕಾದ್ರೆ ಹಂಗೇನೆ ಒಂದಿಷ್ಟು ಹುಲ್ಲು ಹಾಕೊಂಡು ಬಂದು ಮಂತಕ್ಕೆ ತಗೊಂಬಂದು ಮಂತವಿಂದ ತಿರ್ಗಾ ತಗೊಂಡೋಗಿ ತೋಟಕ್ಕೆ ಕಟ್ಬಿಟ್ಟು ತೋಟಕ್ಕೆಲ್ಲ ಕಟ್ಬಿಟ್ಟು ಆಮೇಲೆ ಸಾಯಂಕಾಲ ಕಾಲು ಕರ್ದ್ಬಿಟ್ಟು ಡೇರಿಗೆ ಹಾಕ್ಬಿಟ್ಟು ಇದು ಮಾಡ್ಬೇಕಂದ್ರೆ ತಿರ್ಗಾ ಬೆಳಿಗ್ಗೆ ಎದ್ದೋಗ್ಬಿಟ್ಟು ತಿರ್ಗಾ ಹಾಲು ಕರ್ದ್ಬಿಟ್ಟು ಡೇರಿಗೆ ಹಾಕ್ಬೇಕಂತೆ. ಅಷ್ಟೊತ್ತಿಗೆ ನಾವು ಎಲ್ಲ ಮದುವೆ ಮುಗಿಸ್ಕೊಂಡು ಬಂದ್ಬಿಡ್ತೀವಿ. ಬಂದಾದ್ಮೇಲೆ ನೀನು
ನಿಲ್ಸ್ ಮಾತಾಡು, ನೀನ್ ನಿಲ್ಸು ಅಲ್ಲಿಗೆ. ಇವಾಗ ನಿಂಗೆ ಮಾತಾಡು, ಯಾರು ನೀವು?
ಫೋನ್ ಮಾಡಿದ್ರಿ ಅಂತಂದ್ರೆ ಏನು ಮಾಡ್ತಿದ್ದೀಯ ಏನು ಅಂತಂತ ವಿಚಾರಿಸೋಣ ಅಂತ ಮಾಡಿದ್ವಪ್ಪ.
ಆಯ್ತು ಸರ್, ಆಯ್ತು. ಇಲ್ಲಿ ಇದು ಯಾರೋ ಒಂದು ಅಜ್ಜ ಹುಷಾರಿಲ್ಲಿತ್ತು, ಆಸ್ಪತ್ರೆಗೆ ಕರ್ಕೊಂಡು ಹೋಯ್ತು.
ಯಾಕಪ್ಪ, ಏನಾಗಿತ್ತು?
ನಿಶಕ್ತಿ ಆದಂಗಾಗಿ.
ಹೌದಾ?
ಓ, ಹೋಗಿ ಎರಡು ಗ್ಲೂಕೋಸ್ ಹಾಕ್ಸ್ಕೊಂಬಂದು ಅವ್ರ ಮನೆಗ್ ಬಿಟ್ಟು ಈಗ ಬಂದು.
ಹೌದನಪ್ಪ?
ಹಾ.
ಕಂದ
ಓಹೋ, ಇವರು
ಕಂದ
ಹಾ. ಓ,
ಊಟ ಮಾಡ್ದಪ್ಪ?
ಇಲ್ಲ ಸ್ವಾಮಿ.
ಹಬ್ಬ ಆಯ್ತನಪ್ಪ?
ಇಲ್ಲ, ಹಬ್ಬ ಏನಿಲ್ಲ, ದೇವಸ್ಥಾನಕ್ಕೆ ಪೂಜೆ ಬಂದು ಅದು ಹುಷಾರಿಲ್ಲ ಅಂದ್ರು ಆಸ್ಪತ್ರೆಗೆ ಗ್ಲೂಕೋಸ್ ಹಾಕಿ ಮನೆ ಬಂದು.
ಮುರಳಿ ಬರಪ್ಪ ಇವರು. ಹಲೋ ಕಂದ, ಈಗ ನಿಂತ್ಕೊಂಡು
ಹಲೋ ಹ್ಞೂ,
ಕೈ ಮುಗಿ.
ಇದು ಮೊಬೈಲ್ ಇಟ್ಕೊಳೋದು
ಹಂಗೆ ಹಂಗ ಒಂದ್ ಕೈಗೆ ಹಿಡ್ಕೋ, ಒಂದೇ ಕೈಗೆ ಸುಮ್ ನಿಂತ್ಕೋ ಪೂರ್ವ ದಿಕ್ಕಿಗೆ
ಹಾ
ನಿಂತ್ಕೊಂಡ.
ಹಾ.
ಗುರುಭ್ಯೋ ನಮಃ, ಗುರುಭ್ಯೋ ನಮಃ, ಅಲ ಸುಂದ ಅಲ ಸುಲ ನಮಃ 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 ಗಾಳಿ ಸುಳ್ಳು ನಮಃ ನಮಃ ಅಬುಳ್ ನಾಯಿ ನಮಃ. ಈಗ ಒಂದ್ಸರಿ ಸೂರ್ಯಂಗೆ ನಮಸ್ಕಾರ ಮಾಡಪ್ಪ.
ಮೊಬೈಲು
ಮೊಬೈಲು ಜೇಬಾಗೆ ಮಡಿಕೊಂಡು ಹಂಗೆ ಕೈಲೇ ಹಿಡ್ಕೊಂಡು ಅಡ್ಬೀಳಪ್ಪ ಹಂಗೆ ಕೈ ಮುಗ್ದು.
ಸ್ವಾಮಿ ಕಾಪಾಡು ಪರಮಾತ್ಮ. ಮುಗಿದೆ ಸ್ವಾಮಿ.
ಆಯ್ತಾ?
ಹ್ಞೂ,
ಊದ್ಗಡಿ ಇಲ್ಲ ಅಂತೀಯ ಹಂಗಾರೆ ಈಗ ಹಚ್ಚಕ್ಕೆ?
ಕೂತ್ಗಟ್ಟಿಲ್ಲ, ಅಲ್ಲಿ ಮನೆ ಒಳಗವೆ, ಇಲ್ಲಿ ಈಚೆ ಕಡೆ ಇದ್ದೀನಿ ನಾವು.
ಈಗ ನೀನು ಹಂಗೆ ಮೊಬೈಲ್ ಮಡಿಕೊಂಡು ಹಿಡ್ಕೊಂಡು ಕದ ತಟ್ಟೋಗು, ಗೊತ್ತಾಗುತ್ತೆ ಈಗ ನಿನ್ನ ಹೆಂಡತಿ ಏನಂತ ಹೇಳುತ್ತೆ ಅಂತ ಗೊತ್ತಾಗುತ್ತೆ.
ಹಾ.
ಶಾಂತವಾಗಿದ್ದಾಳ ಏನಂತ ಗೊತ್ತಾಗುತ್ತೆ ಹೋಗು.